ಕೆಪಿಸಿಸಿ ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಅವರಿಗೆ ನಾವೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೀವಿ ಹಾಗೆಯೇ ಇಂದಿನ ಈ ಒಂದು ಸೇರ್ಪಡೆ ಕಾರ್ಯಕ್ರಮಕ್ಕೆ ಸೇರ್ತಾ ಇರುವಂತಹ ಪ್ರಮುಖ ನಾಯಕರುಗಳಲ್ಲಾದಂತಹ ಶಿವರಾಮೇಗೌಡರು ಮಾಜಿ ಸಂಸದರು ಕೂಡ ಇಲ್ಲಿದ್ದಾರೆ ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತೀವಿ ಹಾಗೆ ಬ್ರಿಜೇಶ್ ಕಳಪ್ನವರು ನಮ್ಮ ಪಕ್ಷದಲ್ಲೇ ಇದ್ದು ಬಹಳ ಸಾಕಷ್ಟು ಕೆಲಸವನ್ನ ಮಾಡಿದಂತ ನಮ್ಮ ನಾಯಕರು ಪಕ್ಷದಿಂದ ಅನಿವಾರ್ಯ ಕಾರ್ಯಗಳಿಂದ ಹೊರಗಡೆ ಹೋಗಿದ್ರು ಮತ್ತೆ ತನ್ನ ತಾಯಿ ಪಕ್ಷಕ್ಕೆ ವಾಪಸ್ ಬರ್ತಾ ಇದ್ದಾರೆ ಅವರಿಗೂ ಕೂಡ ಸ್ವಾಗತ ಅದ್ರ ಜೊತೆಗೆ ನಮ್ಮ ಶಿವರಾಮೇಗೌಡರು ಶಿವರಾಮೇಗೌಡರು ಮಗ ಚೇತನ್ ಕೂಡ ನಮ್ಮ ಪಕ್ಷಕ್ಕೆ ವಾಪಸ್ ಬಂದಿದ್ದಾರೆ ಅವ್ರಿಗೂ ಕೂಡ ಸ್ವಾಗತಿ ಮತ್ತೆ ವೇದಿಕೆ ಮೇಲೆ ಇರುವಂತಹ ಎಲ್ಲ ನಾಯಕರುಗಳು ಆರ್ ಮಂಜುನಾಥ್ ಅವರು ಇರ್ಬೋದು ಅವರು ಇರ್ಬೋದು ದೀಪಕ್ ತಿಮ್ಮಯ್ನವ್ರು ಇರ್ಬೋದು ಮತ್ತೆ ನಮ್ಮ ಅಧ್ಯಕ್ಷರು ಕೃಷ್ಣಪ್ಪನವರು ಬಿಟಿ ಅವರು ಮತ್ತೆ ರಾಮಚಂದ್ರಪ್ಪನವರು ಎಲ್ಲರಿಗೂ ಕೂಡ ವೇದಿಕೆ ಮೇಲೆ ಎಲ್ಲರಿಗೂ ಕೂಡ ಸ್ವಾಗತವನ್ನು ಕೋರಿ ಮತ್ತೆ ಮಾಧ್ಯಮ ಮಿತ್ರರು ಈ ಸಂದರ್ಭದಲ್ಲಿ ಸ್ವಾಗತ ಕೊಡ್ತೀನಿ ಬ್ರಿಜೇಶ್ ಕಾಳತ್ನವರ ಕಡೆಯಿಂದ ಬಂದಿರೋ ಎಲ್ಲರಿಗೂ ಕೂಡ ನಾನು ಸ್ವಾಗತವನ್ನ ಈ ಸಂದರ್ಭದಲ್ಲಿ ನಾನು ಕೇಳ್ತೀನಿ ಮತ್ತೆ ಹಾಗೆ ಇಲ್ಲಿ ಬಹಳ ಜನ ನಾಯಕರುಗಳು ಬಂದಿದ್ದಾರೆ ಅವ್ರ ಜೊತೆಗಳನ್ನ ಅದನ್ನ ನಾವು ಪಕ್ಷ ಸೇರ್ಪಡೆ ಮಾಡುವಂತ ಸಂದರ್ಭದಲ್ಲಿ ಅವರ ಹೆಸರುಗಳನ್ನ ನಾವು ಒಂದೊಂದೇ ಅನೌನ್ಸ್ ಮಾಡ್ತೀವಿ ಇವಾಗ ಸನ್ಮಾನ್ಯ ಅಧ್ಯಕ್ಷರು ಈ ಕಾರ್ಯಕ್ರಮ ನಡೆಸಿಕೊಡ್ತಾರೆ ಯಾಕೆ ಅಂದ್ರೆ ಈ ಒಂದು ಕಾರ್ಯಕ್ರಮಕ್ಕೆ ಏನು ಸೇರ್ಪಡೆ ಇದೆ ಇದು ಪಕ್ಷ ಸೇರೋದೊಂದೇ ಇಲ್ಲ ಪಕ್ಷದ ಒಂದು ನೀತಿ ನಿಲುವು ಒಂದು ಸಿದ್ಧಾಂತಗಳಿಗೆ ಬದ್ಧವಾಗಿರ್ಬೇಕು ಆ ಒಂದು ಕಾರಣಕ್ಕೆ ಬದ್ಧವಾಗಿರ್ತೀವಿ ಕಾಂಗ್ರೆಸ್ ಪಕ್ಷದ ನಿಲುವುಗಳನ್ನ ನಾವು ಒಪ್ಕೊಂಡು ಇವತ್ತು ಪಕ್ಷನ ಸೇರ್ತೀವಿ ಅಂತ ಬಂದಿರೋದಕ್ಕೆ ಅವರಿಗೆ ಸ್ವಾಗತ ಕೋರಿ ಯಾವುದೇ ದೃಷ್ಟಿನಲ್ಲಿ ನಾವು ಯಾವುದೇ ನಾಯಕರುಗಳಿಗೆ ಹೇಳೋದು ಕೂಡ ಮುಂದಿನ ದಿನಗಳಲ್ಲಿ ಪಕ್ಷಕ್ಕೆ ಡ್ಯಾಮೇಜ್ ಮಾಡುವಂತ ಕೆಲಸಗಳನ್ನ ಮಾಡಬಾರದು ಯಾವುದೇ ದೊಡ್ಡ ನಾಯಕರುಗಳಾಗಿದ್ರು ಕೂಡ ಇವತ್ತು ಪಕ್ಷದಿಂದ ಅವರು ನಾಯಕರಾಗಿದ್ದಾರೆ ಹೊರತು ಅವರು ಇಂಡಿವಿಜುವಲ್ ಆಗಿ ನಾಯಕರಲ್ಲ ಇಲ್ಲಿ ಪಕ್ಷದ ವೇದಿಕೆ ಏಕೆಂದ್ರೆ ಇವತ್ತು ಅವ್ರಿಗೆ ಎಲ್ಲಾರ್ಗು ಕೂಡ ಯಾವುದೇ ಒಂದು ಅಧಿಕಾರನ ಕೊಡುವಂತದ್ದು ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷದಿಂದ ಅಧಿಕಾರ ಪಡೆದು ಕಾಂಗ್ರೆಸ್ ಪಕ್ಷಕ್ಕೆನೇ ಡ್ಯಾಮೇಜ್ ಮಾಡುವಂತ ಕೆಲಸನ ಮಾಡಿದ್ರೆ ಪಕ್ಷ ಯಾವತ್ತೂ ಕೂಡ ಸಹಿಸಲ್ಲ ಆ ಕಾರಣಕ್ಕೆ ಇವತ್ತು ಸೈಯದ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಪಕ್ಷ ಕಟ್ಟುವಂತ ಕೆಲಸ ಅವ್ರು ಕಡಾಖಂಡಿತವಾಗಿ ಮಾಡ್ತಾರೆ ದಿನಗಳಲ್ಲಿ ಅವರಿಂದ ಅನುಕೂಲ ಆಗಬೇಕು ಪಕ್ಷದಿಂದನೂ ಕೂಡ ಅವ್ರಿಗೆ ಅನುಕೂಲ ಆಗಬೇಕು ಆ ನಿಟ್ಟಿನಲ್ಲಿ ಇವತ್ತಿಂದ ನಡೀತಾರೆ ಅಂತ ತಿಳ್ಕೊಂಡು ಈ ಒಂದು ಕಾರ್ಯಕ್ರಮ ಸನ್ಮಾನ್ಯ ಅಧ್ಯಕ್ಷರು ನಡೆಸ್ಕೊಳ್ಬೇಕು ಅಂತ ನಾನು ನಮಸ್ಕಾರ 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 ನಮ್ಮ ಅಡ್ಮಿನಿಸ್ಟ್ರೇಷನ್ ಜನರಲ್ ಸೆಕ್ರೆಟರಿ ಒಂದು ವರ್ಕಿಂಗ್ ಪ್ರೆಸಿಡೆಂಟ್ ಆದಂಥ ಜಿ ಸಿ ಚಂದ್ರಶೇಖರ್ ಅವರೇ ಮಂಜುನಾಥ್ರವ್ರೆ ಅವರೇ ಎಲ್ಲ ನಮ್ಮ ಬಿ ಟಿ ಶ್ರೀನಿವಾಸ ಮೂರ್ತಿ ಹಾಗೂ ರಾಮಚಂದ್ರಪ್ಪನವರು ಕೃಷ್ಣಪ್ಪನವರು ದೀಪಕ್ ಮಂಜುನಾಥ ಎಲ್ಲ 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 ಮುಖಂಡಗಳೇ ಎಲೆಕ್ಷನ್ ಭಾಳ ದೂರ ಇದೆ ಆದರೂ ನಮ್ಮ ಪಕ್ಷಕ್ಕೆ ಅನೇಕ ಮುಖಂಡಗಳು ಸ್ಟೇಜ್ ಬೈ ಸ್ಟೇಜ್ ಅಡ್ಮಿಷನ್ ಮಾಡಿಕೊಳ್ಳಿಕ್ಕೆ ತೀರ್ಮಾನ ಮಾಡಿದ್ದೇವೆ ಸೊ ಹಿಂದೆ ಜನತಾದಳ ಬಿಜೆಪಿ ಆ ಪಕ್ಷ ಇವೆಲ್ಲ ಕೂಡ ಕೆಲವರು ಅನೇಕ ನಾಯಕರುಗಳು ಹೋಗಿದ್ರು ಸೊ ಶಿವರಾಮೇಗೌಡರು ಇವತ್ತು ತಮ್ಮ ಮುಂದೆ ಬಂದಿದ್ದಾರೆ ಹಿಂದೆ ಇಂಡಿಪೆಂಡೆಂಟ್ ಆಗಿದ್ರು ಕಾಂಗ್ರೆಸ್ ಪಾರ್ಟಿ ಇದ್ರು ಜನತಾ ದಳದಿಂದ ಪಾರ್ಲಿಮೆಂಟ್ ಮೆಂಬರ್ ಆಗಿದ್ರು ಎಲ್ಲರೂ ಕೂಡ ಅವರ ಮಗನಿಗೆ ಅಸೆಂಬ್ಲಿ ಟಿಕೆಟ್ ಕೊಟ್ಟಿದ್ದು ಈಗ ಈ ದೇಶದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಮಾತ್ರ ಸಾಧ್ಯ ಅಂತೇಳಿ ಅವರೆಲ್ಲ ಮಂದಷ್ಟು ಮಾಡಿಕೊಂಡು ನನಗೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ ಅದೇ ರೀತಿ ನಮ್ಮ ಸ್ಪೋಕ್ಸ್ ಮೆನ್ ಆಗಿದ್ರು ನ್ಯಾಷನಲ್ ಲೆವೆಲಲ್ಲಿ ಡೆಲ್ಲಿ ರೆಪ್ರೆಸೆಂಟೇಟಿವ್ ಆಗಿದ್ರು ಬ್ರಿಜೇಶ್ ಕಳಪ್ನವರು ಅವರು ಆಪ್ ಪಕ್ಷಕ್ಕೆ ಹೋಗಿದ್ರು ಸೊ ಎಲ್ಲ ಅವ್ರಿಗೆಲ್ಲ ಕೆಲವು ತಪ್ಪುಗಳು ನಡೆದಿದೆ ಮತ್ತೆ ನಾವು ಕಾಂಗ್ರೆಸ್ಸಿಗರಾಗಿ ಗುರ್ತು ಕೊಡ್ಸಿ ಗುಡ್ಸ್ಕೊಳ್ಬೇಕು ಕಾಂಗ್ರೆಸ್ನಲ್ಲಿ ಇರಬೇಕು ಕಾಂಗ್ರೆಸ್ನಲ್ಲಿ ಸೇವೆ ಮಾಡಬೇಕು ನಮ್ಮ ಭವಿಷ್ಯಗಳನ್ನು ಕೂಡ ಕಾಂಗ್ರೆಸ್ಸಲ್ಲಿ ರೂಪಿಸ್ಕೊಳ್ಬೇಕು ಅಂತೇಳಿ ತೀರ್ಮಾನ ಮಾಡಿ ಇಲ್ಲಿ ಕೂತಿರುವಂಥ ಎಲ್ಲ ಅವರ ಅನುಯ ಅನ್ಯಾಯಗಳನ್ನ ಸೇರಿಸ್ಕೊಂಡು ಇವತ್ತು ಅವರೆಲ್ಲ ಬಂದಿದ್ದಾರೆ ನಾನು ಶಿವರಾಮೇಗೌಡರಿಗೆ ಬ್ರಿಜೇಶ್ ಕಳಪ್ನವ್ರಿಗೆ ಮತ್ತು ಅವರ ಬೆಂಬಲವಾಗಿ ಇಲ್ಲಿ ಬಂದಂಥ ಎಲ್ಲ ಕಾರ್ಯಕರ್ತರು ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಪರವಾಗಿ ನಾನು ಸ್ವಾಗತವನ್ನು ನಾನು ಈ ಸಂದರ್ಭದಲ್ಲಿ ನಾನು ವಹಿಸ್ತಾ ಇದ್ದೇನೆ ಪಕ್ಷಕ್ಕೆ ಅಧಿಕೃತವಾಗಿ ಅವ್ರನ್ನ ಅಡ್ಮಿಷನ್ ಮಾಡ್ಕೊಳ್ಳುವಂತ ಕೆಲಸವನ್ನು ಈ ಸಂದರ್ಭದಲ್ಲಿ ಮಾಡ್ತಿದ್ದಾರೆ ಇದ್ರ ಜೊತೆಗೆ ಬಹಳ ದಿನದ ನಂತರ ಮತ್ತೆ ನಮ್ಮ ಗಾಂಧಿ ಭಾರತದ ಕಾರ್ಯಕ್ರಮ ಜೈ ಭೀಮ್ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಅದಾದ್ಮೇಲೆ ಕಾಂಗ್ರೆಸ್ ಕಚೇರಿಯಲ್ಲಿ ಗೋಷ್ಠಿ ಉದ್ದೇಶಿಸಿ ಮಾತಾಡಿಲ್ಲ ಈಗ ಬಹಳ ಪ್ರಮುಖವಾದಂತಹ ವಿಚಾರವನ್ನು ಕೂಡ ನಮ್ಮ ರಾಜ್ಯದ ಎಲ್ಲ ಮುಖಂಡಗಳಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಲೋಕಲ್ ಬಾಡಿ ಎಲೆಕ್ಷನ್ಗೆ ಈಗ ನಾವು ಸಿದ್ಧತೆಯನ್ನು ನಾವು ಮಾಡಿಕೊಳ್ಬೇಕಾಗಿದೆ ಕೆಲವು ಕೋರ್ಟಲ್ಲೂ ಕೂಡ ನಮಗೆ ನಿರ್ದೇಶನವನ್ನು ಬರುವಂಥ ಎಲ್ಲ ಸೂಚನೆಗಳು ನಮಗೆ ಇದೆ ಈಗಾಗಲೇ ರಿಸರ್ವೇಶನ್ಸ್ ಮತ್ತೊಂದೆಲ್ಲ ಕೂಡ ತಯಾರಿ ಆಗಿದೆ ಬೆಂಗಳೂರು ನಗರದ ಎಲೆಕ್ಷನ್ ಕೂಡ ನಾವು ಈಗಾಗಲೇ ಸಿದ್ಧತೆಯನ್ನು ಈಗಾಗಲೇ ರಿಪೋರ್ಟ್ ಅನ್ನು ಕೂಡ ಅವರು ಸಲ್ಲಿಸಲಿಕ್ಕೆ ಗ್ರೇಟರ್ ಬ್ಯಾಂಗ್ಳೂರ್ದು ಸಲ್ಲಿಸಲಿಕ್ಕೆ ಈಗೆಲ್ಲ ಸಜ್ಜಾಗಿ ಸಾರ್ವಜನಿಕರ ಅಭಿಪ್ರಾಯವನ್ನು ಕೂಡ ಈಗಾಗಲೇ ನಮ್ಮ ಯಜ್ಬಾಲ್ ಅವರ ಅಧ್ಯಕ್ಷತೆಯಲ್ಲಿ ಏನು ನಡೆದಿದೆ ಅನ್ನೋದು ಕೂಡ ಅವರು ಸಬ್ಮಿಟ್ ಮಾಡ್ತಾ ಇದ್ದಾರೆ ನಾವು ಯಾವತ್ತು ಬೇಕಾದ್ರೂ ಎಲೆಕ್ಷನ್ಸ್ ಡಿಕ್ಲೇರ್ ಆಗ್ಬೋದು ಸೊ ಅದಕ್ಕೆ ನಾವೆಲ್ಲ ತಯಾರನ್ನ ನಾವು ಮಾಡ್ಕೊಳ್ಬೇಕಾಗ್ತದೆ ಅದಕ್ಕೆ ನಾನು ಪ್ರತಿ ಒಂದು ರಾಜ್ಯದಲ್ಲಿ ನಮ್ಮ ವರ್ಕಿಂಗ್ ಪ್ರೆಸಿಡೆಂಟ್ ಅವರ ಮುಖಂಡತ್ವದಲ್ಲಿ ನಮ್ಮ ವೈಸ್ ಪ್ರೆಸಿಡೆಂಟ್ಸ್ ಏನಿದ್ದಾರೆ ಅವರು ಸೇರಿಸಿ ಆ ಸಂಬಂಧಪಟ್ಟಂಥ ಪ್ರತಿಯೊಂದು ವಿಭಾಗವಾರು ನಮ್ಮ ಲೋಕಲ್ ಬಾಡಿ ಎಲೆಕ್ಷನ್ಸ್ಗೆ ಜಿಲ್ಲಾ ಪಂಚಾಯತಿ ಇರ್ಬೋದು ತಾಲೂಕ್ ಪಂಚಾಯತಿ ಇರ್ಬೋದು ಇಲ್ಲಾಂದರೆ ಕಾರ್ಪೊರೇಷನ್ಸ್ ಇರ್ಬೋದು ಎಲ್ಲ ಎಲೆಕ್ಷನ್ ಕೂಡ ಒಂದು ಪ್ರತ್ಯೇಕವಾದಂಥ ಒಂದು ಸಮಿತಿಯನ್ನು ಮಾಡ್ತಾ ಇದ್ದೇನೆ ಎಲ್ಲೆಲ್ಲಿ ಕೋಆರ್ಡಿನೇಷನ್ಗಳಾಗಬೇಕು ಅವರೆಲ್ಲ ಕೂಡ ಈ ಮಾರ್ಚ್ ಒಳಗಡೆ ಪ್ರವಾಸ ಮಾಡಿ ಈಗಿಂದಲೇ ತಯಾರು ಮಾಡಿಕೊಂಡು ಮಾರ್ಚ್ ಒಳಗಡೆ ಪ್ರಯಾಸ ಮಾಡಿ ಎಲ್ಲೆಲ್ಲಿ ಏನೇನು ನಮ್ಮ ಪಕ್ಷದಲ್ಲಿ ಹೊಂದಾಣಿಕೆಯನ್ನು ಮಾಡಬೇಕು ಯಾರಿಗೆ ಏನು ಜವಾಬ್ದಾರಿ ಕೊಡಬೇಕು ಏನು ಫಿಫ್ಟಿ ಪರ್ಸೆಂಟ್ ಹೆಣ್ಮಕ್ಕಳಿಗೆ ಈಗಿಂದಲೇ ನಾವು ಕ್ಯಾಂಡಿಡೇಟ್ಗಳನ್ನ ಯಾವ ರೀತಿ ತಯಾರು ಮಾಡಬೇಕು ಇದೆಲ್ಲ ಕೂಡ ಅವರು ವರದಿಯನ್ನು ಸಲ್ಲಿಸಬೇಕು ಅಂತೇಳಿ ಅವ್ರಿಗೆ ಜವಾಬ್ದಾರಿಯನ್ನು ಕೂಡ ನಾವು ಹಂಚ್ತಾ ಇದ್ದೇನೆ ಮಲ್ಲಿಕಾರ್ಜುನ್ ಖರ್ಗೆ ಸಾಬರು ಮತ್ತು ರಾಹುಲ್ ಗಾಂಧಿ ಅವರು ಮಾರ್ಚ್ ಮೊದಲನೇ ವಾರದಲ್ಲಿ ಅವರ ಪಾರ್ಲಿಮೆಂಟ್ ಮುಗಿಯ ಶಿಶಃ ಪ್ರಾರಂಭ ಹಾಕಿದ ಮುಂಚಿತವಾಗಿ ಒಂದು ದಿನಾಂಕವನ್ನು ಕೊಡಲಿಕ್ಕೆ ಈಗಾಗಲೇ ನಾನು ಮನವಿಯನ್ನು ಮಾಡಿದ್ದೇನೆ ಕಾಂಗ್ರೆಸ್ ಕಚೇರಿ ನೂರು ಕಚೇರಿ ಕಟ್ಟಬೇಕು ಅಂತೇಳಿ ಈಗಾಗಲೇ ನಾವು ತೀರ್ಮಾನವನ್ನು ಮಾಡಿದ್ದೆವು ಆದರೆ ಕೆಲವರು ದಾಖಲೆಗಳನ್ನು ನಮಗೆ ಸರಿಯಾಗಿ ಎಪ್ಪತ್ತಷ್ಟು ಎಪ್ಪತ್ತೆರಡು ಎಪ್ಪತ್ತೆರಡು ಕಡೆ ಕಟ್ಟಲಿಕ್ಕೆ ಮುಂದೆ ಬಂದು ನಮಗೆ ಪಟ್ಟಿಯನ್ನು ಕಳಿಸಿದ್ದು ಮತ್ತು ನೂರ ನಾಲ್ಕು ಆಗಿದೆ ಪೇಪರ್ ತೆರೆಯಲ್ಲ ನೂರ ನಾಲ್ಕು ಕಟ್ಟಲಿಕ್ಕೆ ಮುಂದೆ ಬಂದಿದ್ದಾರೆ ಆದರೆ ನಾವು ಎಲ್ಲ ಏನು ನಿರ್ದೇಶನ ಕೊಟ್ಟಿದ್ದೇನೆ ಅದಕ್ಕೊಂದು ಸಮಿತಿಗಳನ್ನು ಕೂಡ ರಚನೆ ಮಾಡಿಕೆಲ್ಲ ಕಳಿಸಿದ್ದೇವೆ ಒಂದು ಕಡೆ ಕಿಮ್ಮನೆ ರತ್ನಾಗ ಇನ್ನೊಂದು ಕಡೆ ಗೋ ವಿ ಶ್ರೀನಿವಾಸ್ ಇನ್ನೊಂದು ನಾಲ್ಕು ಮಾಡಿದ್ದೀವಿ ಒಟ್ಟು ನಾಲ್ಕು ಡಿವಿಷನ್ ನಾಲ್ಕು ಡಿವಿಷನ್ ಮಾಡಿ ಕಳಿಸ್ಕೊಟ್ಟಿದ್ದೇವೆ ಅವರು ಕೆಲವೆಲ್ಲ ಹೋಗಿ ಭೇಟಿ ಮಾಡಿ ಕೆಲವು ವರದಿಗಳನ್ನ ಕೊಡ್ತಾ ಇದ್ದಾರೆ ನಾನು ಈ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ನಾನು ಬಯಸ್ತೇನೆ ಕಾಂಗ್ರೆಸ್ ಹೆಸರಲ್ಲಿ ರಿಜಿಸ್ಟರ್ ಆಗಲಿಲ್ಲ ಅಂದರೆ ಯಾವ ಪ್ರಾಪರ್ಟಿಗೂ ನಮ್ಮ ನಾಯಕರುಗಳ ಫೌಂಡೇಶನ್ ಹಾಕ್ಸೋದಿಲ್ಲ ವಿ ಆರ್ ವೆರಿ ಕ್ಲೀನ್ ಯಾಕೆಂದರೆ ಎ ಸಿ ಸಿ ಅಧ್ಯಕ್ಷರು ರಾಹುಲ್ ಗಾಂಧಿಯವರು ವರ್ಚುವಲಲ್ಲಿ ನಾಮಿನೇಷನ್ ಇದನ್ನು ಫೌಂಡೇಶನ್ ಹಾಕೋದ್ರಿಂದ ಬೆಂಗಳೂರಲ್ಲಿರುವಂಥ ಏನು ಹಿಂದೆ ನಮ್ಮ ಕಾಂಗ್ರೆಸ್ ಭವನ ಏನು ಆನಂದ್ ಹಲೋ ಹಲೋ ಬೆಂಗಳೂರಲ್ಲಿರುವಂಥ ಆನಂದ ಸರ್ಕಲ್ ಆನಂದ್ ಸರ್ಕಲ್ ಏನಿದೆ ಅಲ್ಲಿ ಏನು ಒಂದು ಇದೆ ಅದನ್ನು ಕೂಡ ಈಗಾಗಲೇ ನಕ್ಷೆ ಎಲ್ಲ ಕೂಡ ಪ್ಲಾನ್ ಆಗಿದೆ ವರಿಷ್ಠರಿಗೆ ವರಿಷ್ಠರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಈಗಾಗಲೇ ನಾನು ತೋರಿಸಿ ಚರ್ಚೆಯನ್ನು ಕೂಡ ನಾನು ಮಾಡಿದ್ದೇನೆ ಅದಕ್ಕೂ ಸಮಿತಿಯನ್ನು ಮಾಡಿದ್ದೇನೆ ಆವತ್ತು ಬೆಂಗಳೂರು ನಗರದಲ್ಲಿ ಫೌಂಡೇಶನ್ ಹಾಕಿ ಆವತ್ತೇ ಎಲ್ಲ ಕಡೆಯೂ ಫೌಂಡೇಶನ್ ಹಾಕಲಿಕ್ಕೆ ಈಗಾಗಲೇ ಸಿದ್ಧತೆಯನ್ನು ನಾವು ಮಾಡಿಕೊಳ್ತಾ ಇದ್ದೇವೆ ಸೊ ಅದು ಕೂಡ ಹತ್ತನೇ ತಾರೀಕು ಒಳಗಡೆ ಮಾರ್ಚ್ ಹತ್ತನೇ ತಾರೀಕು ಒಳಗಡೆ ಅವರು ದಿನಾಂಕವನ್ನು ನಮಗೆ ಕೊಡ್ತಾ ಇದ್ದಾರೆ ಇಲ್ಲಿಗೆ ಗುದ್ದಕ್ಕೆ ಬಂದು ಅವರು ಫೌಂಡೇಶನನ್ನು ಹಾಕಲಿಕ್ಕೆ ಮನವಿ ಮಾಡಿಕೊಂಡಿದ್ದೇನೆ ಸೊ ಅದಕ್ಕೆಲ್ಲರೂ ಕೂಡ ನಮ್ಮ ಬ್ಲಾಕ್ ಅಧ್ಯಕ್ಷಗಳಿಗೆ ಶಾಸಕಗಳಿಗೆ ಮಂತ್ರಿಗಳಿಗೆ ಮತ್ತು ಸಂಬಂಧಪಟ್ಟಂಥ ಪದಾಧಿಕಾರಿಗಳಿಗೆ ಈ ವಿಚಾರದಲ್ಲಿ ತಮ್ಮ ದಾಖಲೆಗಳನ್ನು ಸಮೇತ ಸಲ್ಲಿಸಬೇಕು ಯಾವುದೇ ಕಾ ದಾಖಲೆಗಳನ್ನು ಬಿಲ್ಡಿಂಗನ್ನು ಯಾವ ವೈಯಕ್ತಿಕವಾದ ಹೆಸರಲ್ಲಿ ಬೇರೆ ಟ್ರಸ್ಟಲ್ಲಿ ಇರೋಂಗಿಲ್ಲ ಕಾಂಗ್ರೆಸ್ ಪಾರ್ಟಿಯ ಕಾಂಗ್ರೆಸ್ ಪಾರ್ಟಿಯ ಟ್ರಸ್ಟ್ನಲ್ಲಿದ್ದರೂ ಮಾತ್ರ ಅವ್ರ ಕೈಲಿ ಫೌಂಡೇಶನ್ ಹಾಕುವಂಥ ಕಾರ್ಯಕ್ರಮವನ್ನು ಮಾಡ್ತೇವೆ ಇದು ನನಗೆ ದೆಹಲಿಯಿಂದ ಬಂದಂಥ ನಿರ್ದೇಶನ ಅನ್ನೋದನ್ನು ಈ ಸಂದರ್ಭದಲ್ಲಿ ಮಾಧ್ಯಮದ ಮುಖಾಂತರ ಎಲ್ಲ ನಮ್ಮ ನಾಯಕರುಗಳಿಗೆ ತಿಳಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಯಾಕೆಂದರೆ ಟೈಮು ಹೋಗ್ತಾ ಇದೆ ಇನ್ನೊಂದು ಇಪ್ಪತ್ತೈದು ದಿನ ಇದೇ ಟೈಮು ಅಷ್ಟೊಳಗಡೆ ಈ ಕೆಲಸ ಎಲ್ಲ ಮುಗಿಬೇಕು ಅಂತೇಳಿ ಎಲ್ಲರೂ ಕೂಡ ನಾನು ಪ್ರಾರ್ಥನೆ ಮಾಡಿದೆ ಏಕೆಂದರೆ ಗಾಂಧಿ ನೂರು ವರ್ಷ ಆಯಿತು ಅಧಿಕಾರ ಕಾಂಗ್ರೆಸ್ನ ನಾಯಕತ್ವವನ್ನು ವಹಿಸಿಕೊಂಡು ಅದು ನೆನಪಿನಲ್ಲಿ ದೂರು ಕಚೇರಿ ಮಾಡಬೇಕು ಅನ್ನೋದು ನಮ್ಮ ಗುರಿ ಅದಕ್ಕೆಲ್ಲರೂ ಕೂಡ ಸಹಕಾರವನ್ನು ಕೊಡಬೇಕು ಅಂತೇಳಿ ನಾನು ಮಾಡ್ತಾಯಿದ್ದೇನೆ ಕಾಂಗ್ರೆಸ್ ಪಕ್ಷ ಒಂದು ದೊಡ್ಡ ಸಮುದ್ರ ಇದ್ದಂತೆ ಎಲ್ಲ ನದಿಗಳು ಸಮುದ್ರವನ್ನು ಯಾವ ರೀತಿ ಸೇರ್ತವೆ ಹಂಗೆ ಅನೇಕರು ಕೂಡ ನಮ್ಮ ಸಿದ್ಧಾಂತದಲ್ಲಿ ಒಪ್ಪಿಕೊಂಡು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಬಹಳ ಜನ ಇನ್ನ ಬರೋರು ಇದ್ದಾರೆ ದಿನ ದಿನದಲ್ಲಿ ಅದನ್ನು ನಾನು ತಿಳಿಸ್ತೇನೆ ಏನಾದ್ರು ಕ್ವೆಶನ್ಸ್ ಇದ್ರೆ ಕೇಳ್ಬಿಡಿ ಆಮೇಲೆ ಅವ್ರನ್ನ ಅಡ್ಮಿಷನ್ ಮಾಡಿಕೊಡ್ತೀನಿ ದೊಡ್ಡ ಪಟ್ಟಿ ಇದೆ ದೊಡ್ಡ ಪಟ್ಟಿ ಇದೆ ದೊಡ್ಡ ಪಟ್ಟಿ ಇದೆ ಕೆಲವ್ರನ್ನ ನಾವು ಲೋಕಲಲ್ಲಿ ಸ್ವಲ್ಪ ಚರ್ಚೆ ಮಾಡಬೇಕು ಅಂತಿದ್ದೀವಿ ಒಂದು ಕೆಲವು ಪಟ್ಟಿಗಳಿರೋವಂಥ ಹೆಸರುಗಳನ್ನು ನಾನು ಕೆಲವು ಲೋಕಲ್ ಲೀಡರ್ಸ್ ಹತ್ರ ಡಿಸ್ಕಸ್ ಮಾಡಬೇಕು ಅಂತಿದ್ದೀನಿ ಏಕೆಂದರೆ ಇಲ್ಲಿ ಮಾಡ್ಕೊಂಡು ಕೋರ್ಡಿನೇಷನ್ ಇರಬೇಕಲ್ಲ ಮುಂದಕ್ಕೆ ಇವರಿಗೆಲ್ಲ ಲೋಕಲ್ ಅವರೆಲ್ಲ ಸಮ್ಮತಿ ಕೊಟ್ಟಿದ್ದಾರೆ ಇವ್ರದೆಲ್ಲ ಬೇರೆಯವ್ರ ಹತ್ರ ಕೂಡ ನಾನು ಸ್ವಲ್ಪ ಲೋಕಲ್ ಲೀಡರ್ಸ್ ಹತ್ರ ಚರ್ಚೆ ಮಾಡಿಬಿಟ್ಟು ಕೆಲವು ಅಡ್ಮಿಷನ್ಸ್ನ ಹದಿನೈದು ದಿನಕ್ಕೆ ಒಂದ್ಸತಿ ತಿಂಗ್ಳಿಗೆ ಒಂದ್ಸತಿ ಒಂದೊಂದು ಬ್ಯಾಚ್ ಬ್ಯಾಚ್ ಬೇ ಬ್ಯಾಚ್ ಮಾಡಿ ಹಾಂ

ಸ್ವಲ್ಪ ಸ್ವಲ್ಪ ಸನ್ಮಾನ್ಯ ಅಧ್ಯಕ್ಷರಿಂದ ಶಿವರಾಮೇಗೌಡರನ್ನ ಪಕ್ಷ ಸೇರಿಸಿಕೊಳ್ಳುವಂಥ ಒಂದು ಕೆಲಸ ನಡೀತಾ ಇದೆ ಅವ್ರಿಗೆ ನೋಡುತ್ತೆ ಹಾಗೆ ಬ್ರಿಜೇಶ್ ತಾಳಪ್ಪನವ್ರಿಗೆ ಸನ್ಮಾನ್ಯ ಅಧ್ಯಕ್ಷರಿಂದ ಪಕ್ಷಕ್ಕೆ ಸೇರ್ಪಡೆ ಮಾಡುವಂಥ ಒಂದು ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ ಅವರು ಕೂಡ ಸ್ವಾಗತವನ್ನು ಕೊಟ್ಟಿದ್ದಾರೆ ಮತ್ತೆ ಅವ್ರ ಜೊತೆಗೆ ಶಿವರಾಮೇಗೌಡರ ಜೊತೆ ಬಂದಿರುವಂಥ ಸೋಮಶೇಖರ್ ಚೆಟ್ಟಿಹಳ್ಳಿ ಅಧ್ಯಕ್ಷರು ಬಿಜೆಪಿ ಘಟಕ ಕೃಷ್ಣಮೂರ್ತಿ ತೊಳಲಿ ಎಸ್ ಸಿ ಮೋರ್ಚಾದ ಅಧ್ಯಕ್ಷರು ನಾಗಮಂಗಲ್ ಮಂಡಲ ಹಾಗೆ ಮಂಜೇಗೌಡ ಬಿರದ್ರ ಹಿಂದುಳಿದ ವರ್ಗದ ನಾಯಕರು ಮಾಜಿ ನಿರ್ದೇಶಕರು ಟಿ ಕೆ ರಾಮೇಗೌಡ ಮಾಜಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರುಗಳು ಪಂಚಾಯತ್ ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯರುಗಳು ಗ್ರಾಮ ಪಂಚಾಯಿತಿ ಹಾಲಿ ಸದಸ್ಯರುಗಳು ಮಂಜು ಶೆಟ್ಟಳ್ಳಿ ಶೇಖ್ ಅಹಮ್ಮದ್ ಸೈಯದ್ ಅಲೀಮ್ ಹಾಗಲ್ಲಿ ಹಾಗೆ ಹಾಗೆ ನಮ್ಮ ಬ್ರಿಜೇಶ್ ಕಾಳಪ್ಪ ಅವರ ಕಡೆಯಿಂದ ನುರುಲ್ಲ ಅವರು ಮಂಜುನಾಥ್ ಅವರು ಮಂಜೇಗೌಡ ಅವರು ಹಾಗೂ ಶಶಾಕ್ ಅವರು ಚಿನ್ನಪ್ಪ ಅವರು ಮತ್ತೆ ರಾಜಾರೆಡ್ಡಿ ಅವರು ಇಷ್ಟು ಜನ ಪ್ರಮುಖರು ಇವತ್ತು ಈ ಪಕ್ಷನ ಇವತ್ತು ಸೇರ್ತಾ ಇದ್ದಾರೆ ಮುಂದಕ್ಕೆ ಅವರು ಕಾಂಗ್ರೆಸ್ ಪಕ್ಷದ ಸಕ್ರಿಯ ಸದಸ್ಯರುಗಳಾಗಿ ಕಾರ್ಯನಿರ್ವಹಿಸ್ತಾರೆ ಅದಕ್ಕೆ ಸಾಮಾನ್ಯ ಅಧ್ಯಕ್ಷರು ಕೂಡ ಸ್ವಾಗತ ಮಾಡ್ತಾ ಇದ್ದಾರೆ

ಇವತ್ತಿನ ಈ ಒಂದು ಸೇರ್ಪಡೆ ಕಾರ್ಯಕ್ರಮದಲ್ಲಿ ಪಕ್ಷದ ಸಿದ್ಧಾಂತಗಳನ್ನ ಒಪ್ಪಿ ಸನ್ಮಾನ್ಯ ಕೆಪಿಸಿಸಿ ಅಧ್ಯಕ್ಷರ ಸಮ್ಮುಖದಲ್ಲಿ ಪಕ್ಷವನ್ನು ಸೇರಿದಂತ ಎಲ್ಲರಿಗೂ ಕೂಡ ಕಾಂಗ್ರೆಸ್ ಪಕ್ಷ ಒಂದು ಸ್ವಾಗತವನ್ನು ಕೋರುತ್ತೆ ಅದೇ ರೀತಿಯಲ್ಲಿ ಪಕ್ಷದ ನಿಲುವಿಗೆ ಭದ್ರ ಆಗಿ ಮುಂದೆ ಯಾವುದೇ ರೀತಿಯಾದಂತಹ ಕೆಲಸಗಳನ್ನ ಕೊಟ್ಟರು ಕೂಡ ಅದನ್ನು ಸಕ್ರಿಯವಾಗಿ ಭಾಗವಹಿಸಲೇ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ವಿ ಎಲ್ಲರಿಗೂ ಧನ್ಯವಾದಗಳು ಎಲ್ಲ ಇಲ್ಲಿ ಬಂದು ಸೇರ್ತಾ ಇರೋ ಹೇಳ್ತಾ ಇದೀನಿ ನೋ ಕಂಡೀಷನ್ ಯಾವ ಅಧಿಕಾರರು ಕಂಡೀಷನ್ ಇಲ್ಲ ಅನ್ಕಂಡೀಷನ್ ಆಗಿ ನಾವು ಮತ್ತೊಬ್ಬ ಸೇರ್ಕೋಬೇಕು ಪಾರ್ಟಿಗೆ ದುಡಿಬೇಕು ಆಮೇಲೆ ನಿಂತಿದೆ ನಮ್ಮ ವಿಚಾರ ಹಾ ಹೇಳಕ್ಕೆ ಹೂವಾಗಿಲ್ಲ ಹಾ ತೆಗೆದು ಬೇಡ ಆಕೆ ಆಗ